ಮುರಾರೇ ಯಮುನಾ ತೀರ ವಿಹಾರಿ ಗೋಪಿಮಾನಸಹಾರಿ ಶೌರಿ ಶೌರಿ. ಬೋಲೋ ಶ್ರೀಕೃಷ್ಣ ಪರಮಾತ್ಮ ಕಿ ಜೈ. ನಾರಿಯ ಸೀರೆ ಕದ್ದ ರಾಧೆಯ ಮನವಾಗಿದ್ದ, ನಾರಿಯ ಸೀರೆ ಕದ್ದ ರಾಧೆಯ ಮನವಾಗಿದ್ದ, ಕಳ್ಳರ ಕಳ್ಳ ಕೃಷ್ಣನು ಬಂದ, ಮೋಹದ ಮೋಡಿ ಹಾಕಿದ ಕೃಷ್ಣ ಮುರಾರೇ.
ಶಿವೋಹಂ ಶಿವೋಹಂ. ನಾನು ಎಷ್ಟು ಕಾಡಿ ಬೇಡಿದ್ರು ಒಂದು ಹೆಣ್ಣನ್ನ ಪಳಗಿಸೋಕಾಗ್ಲಿಲ್ವಲ್ಲ. ಆ ಗಂಧ ಮೇಲೆ ನಾನು ಈ ದಾಸವಾಳನ ಕೊಪ್ಪಲಲ್ಲಿ ಹುಟ್ಟಿರೋದೇ ವೇಸ್ಟು. ಒಂದು ಹೆಣ್ಗೊಂಬೆನ ಪಳಸೋ ಪಟಾಯಿಸೋದಕ್ಕೆ ಏನೆಲ್ಲ ವೇಷ ಹಾಕ್ಬೇಕಪ್ಪ. ಅವ್ರ ಮನ್ಸ್ಗೆ ಒಪ್ಪಿದ್ ಮಾಡಿದ್ರು ನನ್ನ ಕೆಲಸ ಅಂತೂ ಮಾತ್ರ ಆಗಲೇ ಇಲ್ಲ. ಆ ದಂತದ ಗೊಂಬೆ ಮಿಂಚುನ ಹೋಲ್ಸ್ಕೋಬೇಕು ಅಂತ ಏನೆಲ್ಲ ವೇಷ ಹಾಕ್ಬೇಕಪ್ಪ. ಲೇ ಮಿಂಚು, ನಿನಗಾಗಿ ಕಾದಿರುವೆ, ಬೇಗ ಬಂದು ನಿನ್ನ ದರ್ಶನ ಭಾಗ್ಯ ಕೊಡಬಾರ್ದೆ.
ಏನಪ್ಪ ಇದು ಜಾತ್ರೆ ಅನ್ಬಿಟ್ಟು ಸ್ವಾಮಿಗಳು ನೆಟ್ಗಿಲ್ಗೆ ಬಂದ್ಬಿಟ್ಟವ್ರೆ. ಸ್ವಾಮಿಗಳೇ,
ತಥಾಸ್ತು ಶಿವೋಹಂ. ನಿನಗೆ
ಸ್ವಾಮಿಗಳೇ, ತಮ್ಮ ಮಠ ಯಾವುದು ಅಂತ ಗೊತ್ತಾಗ್ಲಿಲ್ಲ.
ನಮ್ಮದು ಗೂಟೂರ್ ಮಠ ಅಂತ
ಆ ಗೂಟದ ಮಠನ? ಸ್ವಾಮಿಗಳೇ, ಇಂಥ ಹೆಸರನ್ನೇ ನಾನು ಕೇಳಿಲ್ವಲ್ಲ.
ದಿನಾನು ಕೇಳ್ತಾನೆ ಇರ್ತೀರ,
ಹಾ ಹಾ
ಅದು ನಿಮಗೆ ಗೊತ್ತಾಗಲ್ಲ.
ಹಾ
ಅದೇ ನಮ್ಮ ಗೂಟದ ಮಠದ ವಿಶೇಷ. ಶಿವೋಹಂ.
ಹಾ ಅದೇ ಓಹಂ ಓಹಂ. ಸ್ವಾಮಿಗಳೇ, ತಾವು ಇಲ್ಲಿಗೆ ಬಂದಿರೋ ಉದ್ದೇಶ ಏನು ಅಂತ ಗೊತ್ತಾಗ್ಲಿಲ್ಲ.
ನಾವು ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, ಈ ಊರಿನ ಜನಾವಸಿ ಬಡವರು ಜಾಸ್ತಿ ಅವರೇ, ಅವ್ರ ಕಷ್ಟ ಸುಖ ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದು.
ಆ ಹಾ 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 ಹಾ
ನಮ್ಮ ಗೂಟದ ಮಠಕ್ಕೆ ನೀವು ಬಂದು ಪೂಜೆ ಮಾಡಿದ್ರೆ ನಿಮ್ಗೆ ಸಂತಾನ ಭಾಗ್ಯ ತಾನಾಗೇ ಬರುತ್ತೆ.
ಹಾ, ಎಲ್ಲಿಗ್ ಮಾಡ್ಬೇಕು ಸ್ವಾಮಿಗಳೇ? ಇದೇನ್ ಹಿಂಗೆ ಹೇಳ್ತಾ ಇದ್ದೀರಲ್ಲ, ನನಗಿನ್ನೂ ಮದ್ವೆನೇ ಆಗಿಲ್ಲ, ಆಗ್ಲೇ ಮಕ್ಳು ಮರಿ ಎಲ್ಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ.
ಮದುವೆನೂ ಮಾಡಿಕೊಂಡು ಮಕ್ಕಳನ್ನೂ ಕೊಡ್ತೇವೆ, ನೀವು ಒಪ್ಕೊಂಡ್ರೆ.
ಹಾ, ಏನು ನೀವು ಸ್ವಾಮಿಗಳಾಗಿ ಸನ್ಯಾಸಿಯಾಗಿ ನನ್ನ ಮದುವೆ ಮಾಡ್ಕೊಂಡು ಮಕ್ಳು ಕೊಡ್ತೀರಾ?
ಯಾಕ ಭಕ್ತೆ?
ಏನ
ಇಲ್ಲ, ನಿಮ್ ಕೈ ಕೊಡ್ರಿ ಒಂದ್ ಸ್ವಲ್ಪ
ಯಾಕೆ ಅದ್ ಅದ್ ತಗೊಂಡೇನ್ ಮಾಡರಿ?
ಸ್ವಲ್ಪ. ನಿನ್ನ ಜಾತಕದಲ್ಲಿ
ಹಿಂಗ್ ತಿರ್ಗಿ ಹಿಂಗ್ ತಿರ್ಗಿ ಅವ್ರಿಗೆ ಯಾಕೆ ಅದನ್ನ ತೋರ್ಸರಿ?
ನಿನ್ನ ಜಾತಕದಲ್ಲಿ ಏನೇನಿದೆ ಅಂತ ನೋಡ್ತೀನಿ.
ಆ ಸ್ವಾಮಿಗಳೇ, ಜಾತಕ ಕಾಣೋದು ಇಲ್ಲಿ ಮ್ಯಾಕ್ ಮ್ಯಾಕ್ ಹೋಯ್ತಾ ಇದ್ದೀರಾ?
ಆಹಾ, ನಿನ್ನ ಜಾತಕ ತುಂಬಾ ಚೆನ್ನಾಗಿದೆ.
ಹೌದಾ?
ಆದಷ್ಟು ಬೇಗ ನಿಮ್ಗೆ ಕಲ್ಯಾಣ ಆಗ್ತದೆ.
ಆ ಆಹಾ ಸ್ವಾಮಿಗಳೇ, ನನ್ ಸುತ್ತ ಮೂರು ಗ್ರಹಗಳು ಸುತ್ತುತ್ತಾ ಇದ್ದಾವೆ. ಆ ಗ್ರಹಗಳಲ್ಲಿ ಯಾವ್ದನ್ ಮದ್ವೆ ಆಗ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನನಗ್ ಮಾತ್ರ ನಮ್ಮ ಮಾವನ್ ಮೇಲೆ ಪ್ರೀತಿ ಜಾಸ್ತಿ ಇರೋದು, ಅದಕ್ಕೆ ನಮ್ಮ ಮಾವನ್ನೇ ಮದ್ವೆ ಆಗೋದು ಅಂತ ತೀರ್ಮಾನ ಮಾಡಿದೀನಿ.
ಭಕ್ತೆ, ಸೋದರ ಸಂಬಂಧನ ಆಸನ ಬಿಟ್ಬಿಡು.
ಆ ಯಾಕೆ ಸ್ವಾಮಿಗಳೇ?
ನಿನ್ನ ಹೊಟ್ಟೆಲಿ ಹುಟ್ಟೋ ಮಕ್ಕಳು ಅಂಗಾಂಗವಾಗಿ ಹುಡ್ತವೆ.
ಆ
ಅದರಲ್ಲೂ ಹೆರಿಗೆ ಟೈಮಲ್ಲಂತೂ ನಿನ್ನ ಪ್ರಾಣ ಹೋಗೋ ಸಂಭವವೂ ಇದೆ.
ಆ ನಮ್ಮ ಮಾವನ್ ಮದ್ವೆ ಆದ್ರೆ ಅಂಗವಿಕಲ ಮಕ್ಕಳು ಹುಟ್ಟವ. ಅಯ್ಯಯ್ಯೋ, ನಮ್ಮ ಮಾವನ್ ನೋಡ್ದಾಗ್ಲೇ ಅನ್ಕೊಂಡೆ ಅವ್ನ ಗುಡವು ಹೆಂಗಿರ್ತವೆ ಅಂತ ಮೊದ್ಲೇ ಯೋಚನೆ. ಆಯ್ತು ಬಿಡಿ ಸ್ವಾಮಿಗಳೇ, ನಮ್ಮ ಮಾವನ್ನ ನನ್ ಮದ್ವೆನೇ ಆಗೋದಿಲ್ಲ. ಸ್ವಾಮಿಗಳೇ, ಇನ್ನೊಬ್ಬ ಇದ್ದಾನೆ, ಹೆಂಗಿದ್ದಾನೆ ಗೊತ್ತಾ? ಕೊರಿ ತೆಂಗಿನ ಮರ ಇದ್ದಂಗ ಅವನೇ, ಗಿರಿ ಅಂತ. ಬಿಡಿ ಸ್ವಾಮಿಗಳೇ, ನೋಡೋದಿಕ್ಕೆ ಗುಂಡ್ ಗುಂಡುಕೆ ಎತ್ತರಕ್ಕೆ ಚೆನ್ನಾಗವನೆ, ಅವನೇ ಮದ್ವೆ ಆಗ್ಬಿಡ್ತೀನಿ ಬಿಡಿ.
ಭಕ್ತೆ, ನೀನೇನಾದರೂ ಗಿರಿನ ಮದುವೆ ಆದ್ರೆ ಫಸ್ಟ್ ನೈಟಲ್ಲೇ ನಿನ್ನ ಪ್ರಾಣ ಯಮಲೋಕಕ್ಕೆ ಸೇರುತ್ತೆ.
ಹಾ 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 ಅನ್ಕಂಡೆ ಅವನೇನಾದ್ರೂ ನನ್ ಮೇಲ್ ಬಿದ್ರೆ ನಾನು ಏನಾಗ್ಬೋದು ಅಂತ, ಪಟ್ಟಂತ ಪ್ರಾಣ ಹೊಂಟೋಯ್ತದೇನಿ. ಹಂಗಾದ್ರೆ ಮೂರು ಗ್ರಹದಲ್ಲೂ ದೋಷ ಇದ್ಮೇಲೆ ಇನ್ಯಾವ ಗ್ರಹನ ಮದ್ವೆ ಆಗ್ಲಿ?
ಇನ್ನೊಂದು ಮೂರನೇ ಗ್ರಹ ಇದೆಯಲ್ಲ, ಅದು ಅದು
ಯಾವ್ದು ಆಲೆ ಮನೆ ವಾಸುನ?
ಅದು ಪುಣ್ಯದ ಫಲದಲ್ಲಿ ಹುಟ್ಟಿರೋದು. ನಿಮ್ಗೆ ನೀನ್ ಪ್ರೇಮಕ್ಕಾಗಿ ಹಂಬಲಿಸ್ತಾ ಇದೆ.
ಯಾವ್ದು ಅದು?
ಅವನ್ನ ನೀನು ಕೈ ಬಿಡ್ಬೇಡ, ಹಿಡ್ಕೋ ಅವನ್ನ.
ನಾವು ಏನ್ ಹಿಡ್ಕೊಳ್ಳೋದು ಅವಂದ? ಯಾವಾಗ ನೋಡಿದ್ರು ಅಲ್ಲೇ ಹೋಗಿ ಚಿರಿತಾ ಇರ್ತಾನೆ. ಅಲ್ಲೋಗ ಅವ್ನ್ ಏನ್ ಒಂದು ಕುತ್ತಿಗೆಗೆ ಸರ ಮಾಡಿ ಸಾಕು ಅಂತ ಕೇಳೇ ಯಾವ್ದೋ ಕಾಲ ಆಗೋಯ್ತು. ಆ ಮುಂಡೆದಕ್ಕೆ ಇನ್ನೂ ಅದನ್ನೇ ತಂದು ಹಾಕಕ್ಕಾಗಿಲ್ಲ. ಅವನ ಮದ್ವೆಗೆ ಏನ್ ಮಾಡ್ಲಿ ಸ್ವಾಮಿಗಳೇ ನಾನು?
ಒಂದ್ ಸರ ಅಲ್ಲ, ನೂರ್ ಸರ ಸಿಗುತ್ತೆ,
ಹಾ, ಅದೇ ಜಾತ್ರೆಲ್ ಮರವು.
ನೂರ್ ಸರ ಸಿಗುತ್ತೆ. ನಿನ್ ಮೈ ತುಂಬ ಬಂಗಾರನ ಹೊರಕೆ ಆಗುಲ್ಲ, ಅಷ್ಟು ಸಿಗುತ್ತೆ.
ಹಾ
ನೀನ್ ಮಾತ್ರ ಅವನ್ ಕೈ ಬಿಡ್ಬೇಡ, ಹಿಡ್ಕೋ.
ಹಾ ಇಡ್ ನೀವ್ ಹೇಳದ್ಮೇಲೆ ಸರಿಯಾಗಿ ಹಿಡ್ಕೊಬಿಡ್ತೀನಿ ಬಿಡಿ ಅವನ್ಗೆ, ತಲೆನೇ ಕೆಡ್ಸ್ಕೊಬೇಡಿ. ಒಂದ್ ವೇಳೆ ಏನಾದ್ರೂ ಎಲ್ಲ ಸುಂಡೋಗವ್ನೆ, ನನಗೇನೋ ಅವ್ನಿಗೆ ಮಕ್ಳಾಗ್ತವೆ ಅನ್ನೋದೇ ಡೌಟು. ಅಕಸ್ಮಾತ್ ಏನಾದ್ರೂ ಮಕ್ಳಾಗ್ಲಿಲ್ಲ ಅಂದ್ರೆ ನಾವು ನಿಮ್ ಮಠಕ್ಕೆ ಬಂದು ನಿಮ್ಗೆ ಕೇಳ್ಕೊತೀವಿ, ನೀವೇ ಮಕ್ಳು ಫಲ ಕೊಡ್ಬೇಕು.
ಮಿಂಚು, ರಸ ಇರೋ ಕಬ್ಬು ಜಾಸ್ತಿ ಇಳುವರಿ ಬರುಲ್ಲ, ರಸ ಇಲ್ಲದೆ ಇರೋದು ಚೆಂದಾಗಿ ಇಳುವರಿ ಬರುತ್ತೆ. ನಮ್ ತಾವ್ ಚೆನ್ನಾಗೇ ಆಯ್ತವೆ.
ರಸ ಇಲ್ದೇ ಕಪ್ ತಗೊಂಡೆ ಚೀಪ್ಕೊಂಡ ಕೂತ್ಕೊಳ್ಳಿ ಸುಮ್ನೆ ಸ್ವಾಮಿಗಳೇ, ಆಶೀರ್ವಾದ ಮಾಡಿ.
ಮಿಂಚು, ಯಾರು ಸ್ವಾಮಿಗಳು ಬಹಳ ಪ್ರಸಿದ್ಧವಾಗಿದ್ದಾರೆ ಕಾಣ್ತಾ ಇದ.
ಆ ಓ ಯೋ ಗಿರಿ, ಇತ್ತ ಬಾಯಿಲಿ ಸ್ವಾಮಿಗಳ ಮಹಿಮೆ ಗೊತ್ತಿಲ್ಲ ನಿನ್ಗಿನ್ನುವೆ. ಸ್ವಾಮಿಗಳು ಎಂತವ್ರು ಗೊತ್ತಾ? ಅವ್ರ ಮಠದ ಹೆಸರು ಕೇಳಿದ್ರೆ ಬೆಚ್ಚ ಬಿದ್ದೋಯ್ತೀಯ ನೀನು. ಓ ಗೂಟದ ಮಠ ಅಂತೆ.
ಏನು
ಆದ್ರೆ ಅವ್ರದ್ದು ಗೂಟ ಎಲ್ಲದೆ ಅಂತ ಕೇಳ್ಬೇಡ, ಅದ್ ನನಗ್ ಗೊತ್ತಿಲ್ಲ. ಹೋಗು ನೀನು ಆಶೀರ್ವಾದ ತಗೋಗು, ಸಕ್ಕದಾಗ ಆಶೀರ್ವಾದ ಮಾಡ್ತಾರೆ, ಹೋಗು.
ಗೂಟೂರ್ ಮಠದ ಸ್ವಾಮಿಗಳು ನಮಸ್ಕಾರ.
ಅಡ್ಡು ಬೀಳು, ಕಾಲ್ಗೆ ಅಡ್ಡು ಬೀಳು.
ಈ ನನ್ನ ಪಟ್ಟದ ರಾಣಿ ಈ ಮಿಂಚಿನ ನನ್ನ ಸ್ವಲ ಮಾಡ್ಕೊಬಿಟ್ರ ಒಂದ್ರಿಂದ ಹತ್ತು ಮಕ್ಕಳು ಪಟ್ಟ ಪಾಟ ಅಂತ ಕಾರ್ಗ ಐನ್ಗ ಬೀಳಿಸ್ಬಿಡ್ತೀನಿ.
ಹಾ, ಅವು ಹಂದಿ ಮರಿಗಳು ಉದುರೋಗಕ್ಕೆ.
ನನ್ಗ ಆಶೀರ್ವಾದ ಮಾಡಿ ಗುರುಗಳೇ.
ಓಹಂ ಓಹಂ ಮೇಲೆ ಕೇಳಪ್ಪ,
ಅಯ್ಯಯ್ಯೋ, ಕಾಲ್ ಬೇರೆ ಎತ್ತುತ್ತವ್ರೆ, ಒಳಗ್ ಹಾಕೋರೋ ಇಲ್ವೋ.
ಇಂಥ ಕೆಟ್ಟ ಆಲೋಚನೆ ನೀನ್ ಮಾಡ್ಬೇಡ. ನಿನ್ ಮನಸ್ಸಿನಲ್ಲಿ ನಿನ್ಗಿರೋ ಭಾವನೆ ಅರ್ಥ ಆಗ್ತಾ ಇದೆ. ನಿನ್ನ ಜಾತಕದಲ್ಲಿ ಸನ್ಯಾಸಿ ಆಗ್ಬೇಕು ಅಂತ, ಸ್ವಾಮಿ ಆಗ್ಬೇಕು ಅಂತ ಬರ್ದೈತೆ.
ಏ ತಲೆ ಎತ್ ಮಾತ್ರ ನೋಡ್ಬೇಡ. ಸದ್ಯ.
ಶಿವೋಹಂ.
ಏನ್ ಸ್ವಾಮಿಗಳೇ, ನಾನ್ ಜೀವನದಲ್ಲಿ ಏನೇನೋ ಆಸೆ ಇಟ್ಕೊಂಡಿದ್ದೀನಿ. ಒಬ್ಬಳ ಮದಿ ಆಗ್ಬಿಟ್ಟನೆ ಆಲ್ರೆಡಿ, ಏಳು ಮದಿ ಆಮ ಅಂತ ಇಟ್ಕೊಂಡವನೆ, ಅಲ್ಲೊಂದು ಹುಡುಗಿ ನೋಡ್ಕೊಂಡು ಇಟ್ಕೊಂಡವನೆ. ನೀ ಬೇರೆ ನನ್ನ ಸನ್ಯಾಸಿ ಆಗುವಂತಿದೆಯಲ್ಲ, ಇದು ಸರಿನಾ ಸ್ವಾಮಿ?
ಹೌದು ಸ್ವಾಮಿಗಳೇ, ಈ ತರ ಆಶೀರ್ವಾದ ಮಾಡ್ತಾರ? ಪಾಪ ಮದ್ವೆ ಆಗ್ಬೇಕು ಅಂತ ನೋಡಿ ಮೇಲ್ಗಡೆ ಅಷ್ಟು ಹೋಗಿದ್ರು ನಾನು ಹಿಂದಿಂದೇನೆ ಸುತ್ತಾವನೆ ಅವನು. ಅಂತವ್ನ್ಗ್ ಹೋಗಿ ಹೋಗಿ ಸನ್ಯಾಸಿ ಆಗೋ ಅಂತ ಹೇಳ್ತಾ ಇದ್ದೀರಲ್ಲ ನೋಡಿ. ಜಾತಕದಲ್ಲಿ ಏನಾದ್ರು ದೋಷ ಪಾಶ ಇದ್ರೆ ಏನಾದ್ರು ಪೂಜೆ ಗೀಜೆ ಮಾಡ್ಸಿದ್ರಾಯ್ತು. ಸ್ವಲ್ಪ ಸರಿಯಾಗಿ ನೋಡಿ ಸ್ವಾಮಿಗಳೇ.
ಭಕ್ತೆ, ಇದು ನಾನಾಗಿ ತಂಡಿಸಿರುವುದಲ್ಲ,
ಹಾ, ಮತ್ತೆ
ಅವನ ಸಾಧನದಲ್ಲಿ ದೋಷ ಇದೆ. ಈ ದೋಷದಿಂದ ಪರಿಹಾರ ಆಗ್ಬೇಕು ಅಂದ್ರೆ ನನ್ನ ಹತ್ರ ಬಂದು ಮೂರು ವರ್ಷ ಸನ್ಯಾಸಿಯಾಗಿ ಸ್ವೀಕರಿಸಿದ್ರೆ
ಹಾ ಹಾ ಮೂರು ವರ್ಷ ಸ್ವೀಕರಿಸಿದ್ಮೇಲೆ ಇನ್ನೇನ್ ಎದ್ದ ಎದ್ದೇಳ ನೋವ?
ಕರ್ನಾಟಕದಲ್ಲಿ ಎಲ್ಲಾ ದೇವಾಲಯಗಳಿಗೂ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ರೆ ಇವನ್ ಕರ್ಮ ತಾನಾಗೇ ಕಳೆಯುತ್ತೆ.
ಹಾ ಹಾ
ನಾನು ಯಾವ ಸ್ವಾಮಿಗಳನ್ನೂ ಭೇಟಿ ಮಾಡ್ದವನಲ್ಲ. ಎಡ ಸಿದ್ದಪ್ಪನ್ಗೆ ಹೋಗಿ ಕೈ ಮುಕ್ಕಂದು ನಮ್ಮ ಮನೆಗೆ ಹೋಗುದೇ ಭಾರಿ ಕಷ್ಟ ಆಗೋಗಿರುತ್ತ.
ಹಾ ಹಾ
ಈ ನನ್ನ ಮಗ ಸ್ವಾಮಿಗಳ್ದ ಎಲ್ಲೋ ವಯಸ್ಸು ಕೇಳ್ದವನಿಲ್ಲ, ಎಲ್ಲಿರ್ಬೇಕು ಮಿಂಚು?
ನನಗೂ ಅವಾಗಿಂದ ಅದೇ ಡೌಟು. ಬಹಳ ತೊದ್ಲುತ್ತಾವನೆ, ನೈಂಟಿ ಹಾಕೋನೋ ಏನೋ ಗೊತ್ತಿಲ್ಲ. ಈ ವಾಯ್ಸ್ನ ಎಲ್ಲೋ ಕೇಳ್ದಂಗದೆ, ಆದ್ರೆ ಎಲ್ಲಿ ಕೇಳಿದೀನಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಿರಂತ ಚಕ್ಕೊಂದಾಡ್ತಿದೀಯ ಅವನ ಜೊತೆಲಿ.
ಹಾ ಚಕ್ಕಂದಾಡ್ತಿದ್ನ ಸ್ವಾಮಿಗಳಲ್ವಾ, ಅದಕ್ಕೇನೆ ಕೇಳ್ತಾ ಇದ್ದೆ, ಆಶೀರ್ವಾದ ಪಡ್ಕೊತಾ ಇದ್ದೆ ಅಷ್ಟೇನೆ, ನನ್ಗೇನು ಗೊತ್ತಿಲ್ಲ.
ಆಶೀರ್ವಾದವಾ ಗೋಟು ಮಠ ಸ್ವಾಮಿಗಳು ಗೋಟುವ ಕೊಟ್ಟು ಬಿಡ್ತಾರ.
ಹಾ ಅದನ್ನ ನಿನ್ ಕೈಗೆ ಇಡಿಸ್ತೀನಿ ಸುಮ್ನಿರು.
ಲೇ ಮಿಂಚು,
ಆ ಅನ್ಕಂಡೆ ಇನ್ನೊಂದು ಯಾಕೆ ಬಂದಿಲ್ಲ ಅಂತ.
ಕಾಲ್ಗೆ ಕಾಲ್ಗೆ ಏನಾರ ಚಕ್ರ ಗಿಕ್ರ ಜೋಡ್ಸ್ಕೊಂಡಿದೀಯ ಹಂಗೆ? ಯಾವಾಗ ನೋಡಿದ್ರು ಮನೆ ಬಿಟ್ಟು ಬೀದಿ ಬೀದಿ ಸುತ್ತೇ ಇರ್ತೀಯಲ್ಲ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ?
ಎಲ್ಲರೂ ಹಂಗಂತಾರೆ.
ಓ, ಇವರು ಯಾರು ಮಠಸ್ವಾಮಿಗಳು? ಲೇ ಕಳ್ಳೆ ಮಗನೇ ಗಿರಿ, ನಿಂಗೇನು ಮಾಡೋದಕ್ಕೆ ಕೆಲ್ಸ ಇಲ್ಲ. ಯಾವಾಗ ನೋಡುವ ಆ ಬೀದಿ ನೀರ್ ಬಿಡ್ಬೇಕು, ಈ ಬೀದಿ ನೀರ್ ಬಿಡ್ಬೇಕು ಅಂತ ಒಂದೇ ಸಮ ಹೋಯ್ತಾ ಇರ್ತೀಯಲ್ಲ, ನಿಂಗ್ ಮಾಡೋದಕ್ಕೆ ಕೆಲ್ಸ ಇಲ್ವಾ?
ಲ ನಾ ಯಾವ ಬೀದಿಗಾರ ತಿಳ್ತೀನಿ, ಎಲ್ಲಾರ ಇರ್ತೀನಿ, ಎಲ್ಲಾರ ಮಣಿಕತ್ನಿ. ಅದನ್ನ ಕೇಳಕ್ ಯಾರಲ್ಲ ನೀನು? ಬಂದ್ಬಿಟ್ಟ ನನ್ನ ಮಗ ಎಲ್ಲಿ ನನ್ ಕಡ್ಡಿ ಅಳ್ಳಾಡ್ತೀನಿ ಅಂತ. ನನ್ಗ ತಲೆ ಕೆಟ್ಟು ಹುಚ್ಚಿಡಿತಾದ. ನನ್ ಮಿಂಚಿನ್ಗ ಏನೇನೋ ತಲೆ ಕೆಡ್ಸ್ಬಿಟ್ಟನಿ ನನ್ನ ಮಗ ಸ್ವಾಮಿ. ಯಾರು ಅಂತ ಪಟ್ಟಾಗಿ ನೋಡು.
ಇಟ್ಕೊ, ನಿಂಗ್ ಬೇಕಾಯ್ತದೆ.
ಅದೆಲ್ಲ ಸರಿ, ಸ್ವಾಮಿಗಳು ಯಾವ ಮಾಡ್ತಾರೋ? ಇವ್ರು ನಾನ್ ನೋಡ್ತಾ ಇದ್ರೆ ಕಾಮ ತುಂಬ್ಕೊಂಡು ಬೆದಗ್ ಬಂದು ಹಸು ತರ ಕಾಣ್ತಾವ್ರಲ್ಲ. ಇವೇನೋ ಸ್ವಾಮಿನೋ ಇಲ್ಲ ಸ್ವಾಮಿ ವೇಷ ಧರಿಸಿರೋ ಕೀಚಕ್ನೋ ಒಂದು ಗೊತ್ತಾಗ್ತಾ ಇಲ್ವಲ್ಲಪ್ಪ.
ಭಕ್ತೇನು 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 ಭಕ್ತೇನು
ಇವನ್ ಕಾಲು ಶರೀರ ನೋಡ್ತಾ ಇದ್ರೆ ನಮ್ ಚಿನ್ನ ಮಾಡೋ ವಾಸು ತರ ಇದ್ದಾಗೆ ಇದ್ದಾಗನಲ್ಲ. ವೇಷಭೂಷಣ ಬದಲಾಗಿ ಗಡ್ಡ ಮಾತ್ರ ಬಿಟ್ಟವನೆ. ಚೆಕ್ ಮಾಡೇ ಬಿಡುವ ಸ್ವಾಮಿಗಳೇ.
ಭಕ್ತೇನ್ ಬಿಟ್ಟು ಹಿಂದೆ ನಗೆ ಬರೋದು, ನಗೆ ಬರೋ ಹಿಂದಕ್ಕ, ಹೋ ಹಿಂದೆ ನಗೆ ಬರು.
ತಳ್ಳು
ಭಯ ಭಕ್ತ, ದೂರ ನಿಲ್ಲು, ನನ್ನ ಶಾಪಕ್ಕೆ ಗುರಿ ಆಗ್ಬೇಡ.
ಓ, ಎತ್ತ ಕಡೆಯಿಂದ ಕೊಟ್ಟಾರೋ ಸಾಪುವ.
ಗಿರಿ ಅಂತ ಹೇಳು.
ಲೇ ಗಿರಿ, ಏನ್ ನೋಡ್ತಾ ಇದೀಯಾ? ಸ್ವಾಮಿಗಳ ಹಿಡ್ಕೋ, ಸ್ವಾಮಿಗಳ ಚೆಕ್ ಮಾಡೇ ಬಿಡುವ.
ಲೋ ಶ್ಯಾಮ, ಹಿಡ್ಕಂದ್ರಲ್ಲ ಬುಟ್ ನೋಡ್ಬೇಕು ಈಗ ಅವನ್ಗ.
ಎಲ್ಲ ಕೊಡ್ಲ ಸರ್.
ಎತ್ತಿ ತಕೋ.
ವಾ
ಅಯ್ಯಯ್ಯೋ ಲೋ, ನೀನೇನೋ ಅನ್ಕಂಡೆ ನಾನು.
ಕಾಸು
ಅಲ್ಲ ಕಣೋ, ನಮ್ಮ ಮಾವನ ಮದ್ವೆ ಆದ್ರೆ ಅಂಗವಿಕಲ ಮಕ್ಳು ಹುಡ್ತವೆ, ಅವನು ನಮ್ಮ ಮದ್ವೆ ಆದ್ರೆ ಫಸ್ಟ್ ನೈಟ್ ಅಲ್ಲೇ ಸತ್ತೋಯ್ತೀನಿ. ನಿನ್ನನ್ ಮದ್ವೆ ಆದ್ರೆ ಆಹಾ ಏನ್ ಬಹಳ ಸುಖ ಉಂಡು ಬಿಡ್ತೀನಿ ನಿಂತವ. ಆ ಇಷ್ಟೆಲ್ಲ ಮಾಡ್ ಏನ್ ನೋಡ್ತಾ ಇದೀರಿ ಹಿಡ್ಕೊಂಡ್? ಅಯ್ಯೋ ಲೇ, ಆನೆ ಮರಿ ಇದ್ದಂಗಿದ್ ಯಾಕೋ ಮಾಡ್ದೆ ಅವನಿಗೆ ಹಂಗೆ ಪಾಪ.
ಮೆತ್ಕೊಡಿಕಲ್ವಾ
ಏ ಅಲ್ಲ ಮಾವ, ಯಾವಾಗ ನೋಡಿದ್ರು ಸುಮ್ನೆ ಒಟ ಒಟ ಅಂತ ಇದೆಯಲ್ಲ ಪಾಪ. ಗಿರಿ ಏನ್ ಪಾಡ್ದ ಅವನ್ ಪಾಡಿಗವನು ನೋಡು, ಸೇಮ್ ಶ್ರವಣ್ ಬೆಳಗೊಳದಲ್ಲಿ ಗೊಮ್ಟಪ್ಪ ನಿಂತಂಗ್ ನಿಂತವನೇ ಅವನು.
ಮಿಂಚು, ನಾ ಎಲ್ಲಿ ಗೊಮಟೇಶ್ವರ ನಿಂತ ನಿಂತಿದ್ದೇನು?
ಆ ಆ
ಮೈ ತುಂಬಾ ಬಟ್ಟೆ ಹಾಕಿಲ್ವಾ?
ಬಿಚ್ಚಿದ್ರೆ ಗೊಮ್ಟಪ್ಪನೇ ತಾನೆ.
ಬಿಚ್ಚಲ್ಲ, ಬಿಚ್ಚ ಬಿಡ್ನಂಗಾರ ಬೇಡವಾ? ಹಂಗೆಲ್ಲ ಮಾತಾಡ್ಬೇಡ ಗುರು, ಹಂಗೆಲ್ಲ ಮಾತಾಡ್ಬೇಡ,
ಯಾರನ್ನ ನೀನು ನೀನು
ಹಂಗೆಲ್ಲ ಮಾತಾಡ್ಬೇಡ, ನಂಗೆ ನಾಚಿಕೆ ಆಗುತ್ತೆ.
ಅಯ್ಯೋ ಎತ್ತಾಗೈತದ ಕಾಣೆ ಮಗ. ಆ ಅಲ್ಲೇ ಆಗದ ಅವನ್ಗೆ.
ಲೇ, ಈ ನಾಚಿಕೆ ಎಲ್ಲ ಬಿಟ್ಟು ಲೇ ಮಿಂಚು ಬಾ ಹೋಗ್ಮ ಮನೆಗೆ ಬಾ ಹೋಗ್ಮ.
ಆ ಆ ಮನೆಗ ಸರಿ ನಡಿ ನಡಿ.
ಹ್ಮ್
ಮಿಂಚು
ಆ
ಎಲ್
ಬಾ ಹೋಗ್ಮ.
ಗಿರಿ ನಾ ಬರ್ಲಾ?
ಆಯ್ತು ಮಿಂಚು, ಮಿಂಚು.
ಬಾಯ್.